ಮಾಡಿ ಒಂದು ಕೋಮಿಗೆ ನೋದಂತ ಸ್ಟೇಟ್ಮೆಂಟ್ ಕೊಟ್ಟು ಕೊಟ್ಟು ನಾಯಕ ಆಗ್ತಾ ಇದ್ದಾರೆ. ಅಭಿವೃದ್ಧಿ ಮ್ಯಾಗ ಜನದ ಮನಸ್ಸು ಗೆದ್ದು ನಾಯಕ ಆಗ್ತಾ ಇಲ್ಲ ಯಾರು. ಅವ್ರು ಒಂದು ಏನು ಸಿಕ್ಕಿದೆ ಪುಟ್ ಅಂದ್ರೆ ಮೈನಾರಿಟಿಗೆ ಬೈಯೋದು, ರಾತ್ರಿ ರಾತ್ರಿ ಲೀಡರ್ ಆಗೋದು. ಜನ ಸುಮ್ಮ ನಿಂದ್ರೋಂಗಿಲ್ಲ, ಜನ ಸುಮ್ಮ ಕುಂದ್ರೋಂಗಿಲ್ಲ. ಇವತ್ತು ನಾವು ವಿರೋಧ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಭಾಳ ಸಹಿಸಾಕತ್ತೀವಿ ನಾವು. ಇವ್ರು ಏನು ಹೇಳಿದ ನಾವು ಪಟ್ ಮಾಡಿದ ಕರೆ, ನಮ್ಮ ಸ್ಟೇಟ್ಮೆಂಟ್ ಪೇಪರ್ನ್ಯಾಗ ಟಿವಿನ್ಯಾಗ ಬರೋದು ಕರೆ, ನಾವು ಏನು ಭಾಳ ಸತ್ ಹರಿಚಂದ್ರ ಅಂತೇಳಿ ಅವ್ರು ಕರೆಸ್ಕೊಡ್ತಾರೆ. ಅವ್ರ ವಿರೋಧ ಅವ್ರ ಬಣ್ಣ ಬಯಲು ಮಾಡ್ತೀವಿ ಅಂತೇಳಿ ಸಂದರ್ಭ ಹೇಳಿ ಇವತ್ತು ಶಹರ್ ಸ್ಥಾನಕ್ಕೆ ಬಂದು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು, ವಿರೋಧ ಪಕ್ಷ ನಾಯಕರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು, ಕಾರ್ಯಕರ್ತರು, ಪಕ್ಷದ ಮುಖಂಡರು ನೇತೃತ್ವದೊಳಗೆ ಇವತ್ತು ಪೊಲೀಸ್ ಸ್ಟೇಷನ್ಗೆ ಇಲ್ಲೇ ಒಂದು ಪ್ರಕರಣ ಒಳಗೆ ದೂರು ದಾಖಲೆ ಮಾಡ್ತೀವಿ. ಮತ್ತು ಸಬರ್ಬನ್ ಪೊಲೀಸ್ ಸ್ಟೇಷನಲ್ಲಿ ಮಾಡ್ತೀವಿ. ಮತ್ತು ನಮ್ಮ ಕಾಂಗ್ರೆಸ್ ಕಚೇರಿ ಒಳಗೆ ನಿನ್ನೆ ಸಿದ್ದರಾಮ, ಡಿ ಕೆ ಶಿವಕುಮಾರ್ ಅವರು ಪೋಸ್ಟರ್ ಹರಿದು ಹೋಗ್ಯಾರ. ಅಲ್ಲೇ ಒಂದು ನಾವು ಕೇಸ್ ದಾಖಲೆ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ತಮ್ಗೆ ಎಫ್ ಐ ಆರ್ ಆದ ತಕ್ಷಣ ಆ ಎಫ್ ಐ ಆರ್ ಕಾಪಿ ನಿಮ್ಗೆ ಎಲ್ಲ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಾವು ನಮ್ಗೆ ಬಂದು ಕೋಪರೇಷನ್ ಮಾಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.